A9 ನ್ಯೂಸ್ಗೆ ಸ್ವಾಗತ. ನಾನು ರೇಣುಕಾ ಅನೂರೆ.
ಆಸ್ತಿಗಾಗಿ ಮಹಿಳೆಯ ಮೇಲೆ ಸಂಬಂಧಿಕರ ಹಲ್ಲೆಗೈದಿರುವ ಘಟನೆ ವಿಜಯಪುರದ ಶಕ್ತಿನಗರದಲ್ಲಿ ನಡೆದಿದೆ. ಸೀಮಾ ಅಂಜುಮ್ ಹಲ್ಲೆಗೊಳಗಾದ ಮಹಿಳೆ. ಇನ್ನು ಮೋಹಿದ್ ಹಾಗೂ ರುಕ್ಸಾನಾ ಬೇಗಂ ಹಲ್ಲೆಗೈದಿದ್ದಾರೆ ಅಂತ ಸೀಮಾ ಆರೋಪಿಸಿದ್ದಾಳೆ. ಮನೆಗೆ ಬೀಗ ಯಾಕೆ ಹಾಕಿದ್ದೀರಿ, ಮನೆಗೆ ಬೀಗ ನೀಡುವಂತೆ ಸೀಮಾ ಕೇಳಿದ್ದಾಳೆ. ಅಲ್ಲದೆ ಹಿಂದಿನಿಂದಲೂ ಕೂಡ ಆಸ್ತಿ ವಿಚಾರದಲ್ಲಿ ಮುನಿಸಿತ್ತು. ಅದಕ್ಕಾಗಿ ಇಬ್ಬರು ಸೇರಿಕೊಂಡು ಹಲ್ಲೆಯನ್ನು ಮಾಡಿದ್ದಾರೆ. ಸೀಮಾ ಜಿಲ್ಲಾಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದುಕೊಳ್ಳುತ್ತಿದ್ದಾರೆ. ಗಾಂಧಿ ಚೌಕ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ಸಂಭವಿಸಿದೆ.
ನಮ್ಮ ಮನಿಗೆ ನಾವು ಹೋಗಿದ್ದೇವ್ರಿ. ನಮ್ಮ ಭಾವ, ನಮ್ಮ ಭಾವನ ಹೆಂಡತಿ ಯಾಕೆ ಬಂದಿರಿ ಇಲ್ಲಿ, ನಿಮ್ಮ ಮನಿ ಇಲ್ಲ ಅಂತ ಹೇಳಿ ಇಬ್ರು ಕೂಡಿ ನನಗ್ ಹೊಡ್ದಾರ್ರಿ.
ಯಾವ ಏರಿಯಾದಾಗ ಬರ್ತದೆ?
ನಮ್ಮ ಮನಿ ಶಕ್ತಿನಗರ ಒಳಗ್ ಬರ್ತೈತ್ರಿ.
ಎದ್ರ ಸಲುವಾಗಿ ಹೊಡ್ದಾರ?
ಅವ್ರ ನಮ್ಮ ಮನಿಗೆ ನಾವ್ ಚಾವಿ ಹಾಕಿದ್ರಿ. ಅವ್ರು ನಮ್ ಚಾವಿ ಕೊಡ್ರಿ, ನಮ್ಮ ಮನ್ಯಾಗ ನಾವ್ ಇರ್ತೀವಿ ಅಂತ ಹೊಡ್ದಾರ್ರಿ ನಮ್ಗ್.
ಯಾರ್ಯಾರು ಹೊಡ್ದಾರ?
ಅವ್ರ ನಮ್ಮ ಭಾವ, ನಮ್ಮ ಭಾವನ ಹೆಂಡತಿ ಹೊಡ್ದಾರ್ರಿ.
ನಿಮ್ಮ ಹೆಸರು ಏನ್ರಿ?
ನನ್ನ ಹೆಸರು ಸೀಮಾ ಅಂಜುಮ್ ರೀ.
ಅವ್ರ ಹೆಸರು ಏನು?
ಅವ್ರ ಹೆಸರು ರುಕ್ಸಾನಾ ಬೇಗಂ ರೀ. ನಮ್ಮ ಭಾವನ ಹೆಸರು ಮೊಹಿದ್ದೀನ್ ಕಾಟಮ್ನಳ್ಳಿ.
ಎಲ್ಲಿ ಇರ್ತಾರೆ?
ಅವ್ರು ಶಕ್ತಿನಗರ ಒಳಗಿರ್ತಾರೆ.
ಮನೆ ಯಾರ್ದು?
ಮನಿ ನಮ್ಮ ಭಾವ ನಮ್ಮ ಮನಿಯವ್ರಿಗೆ ಬಂದೈತ್ರಿ. ಅರ್ಧ ಅರ್ಧ ಪಾಲ್ ಬಂದೈತ್ರಿ. ಅವ್ರಿಗೆ ಅರ್ಧ ಪಾಲ, ನಮಗ ಅರ್ಧ ಪಾಲ್ ಬಂದೈತ್ರಿ.
ನಿಮ್ಗೆ ಕೇಳಕ್ ಹೋದ್ರೆ ಹೊಡ್ದಾರ?
ಹಾ, ನಮ್ ಕೇಳಕ್ ಹೋದ್ರ ನಾ ಅವ್ರು ಹೊಡ್ದಾರಿ ನಾವು.
ನಿಮ್ಮ ಹೆಸರೇನು?
ನನ್ನ ಹೆಸರು ಸೀಮಾ ಅಂಜುಮ್ ರೀ.
ಎಲ್ಲಿ ಹೊಡ್ತಾರೆ?
ಇಲ್ಲಿ ಬೆನ್ನಿಗದು ಹೊಡ್ದಾರಿ, ಇಲ್ಲಿ ಎದಿ ಮ್ಯಾಗದು ಹೊಡ್ದಾರಿ.
ಬಿಡ್ಸೋ ಜಗಳ ಬಿಡ್ಸೋಕೆ ಯಾರು ಇದ್ದಿಲ್ಲ?
ಇಲ್ರಿ, ಯಾರು ಇದ್ದಿದ್ದಿಲ್ಲ.
ಶಕ್ತಿನಗರ್ನಾಗ ಐತಿ ಸರ್. ಆದ್ರೆ ಅವ್ರು ಏನ್ ಮಾಡಿ ನಮ್ಮ ಮನಿಗೆ ಇವತ್ತು ಹೋದ ಮೇಲೆ ನಮ್ಮ ಹೆಂಡತಿ ಕೂಡಿ ಎಲ್ಲಾರು ಅವ್ರು ಹೊಡೆದಾಟ ಮಾಡ್ಯಾರ್ರಿ. ಅದ್ ಹೆಣ್ಣ ಐತನ್ಕೆ ನಾನು ಕೈ ಎತ್ತಿಲ್ಲ, ಸುಮ್ನೆ ನಿಂತ್ ನೋಡ್ದೆ ರೀ. ಈಗ ನೀವೇ ನ್ಯಾಯ ಕೊಡಿಸ್ಬೇಕು ಸರ್.
ಎಲ್ಲಿ ಆಗಿದ್ರಿ ಕೇಸ್? ಮೊದಲು ಕೇಸ್ ಕೊಡ್ಲಿಲ್ಲ?
ಕೇಸ್ ಇಲ್ಲಿ ಗ್ಯಾಂಗ್ ಇದು ಗಾಂಧಿ ಚೌಕ್ ಸ್ಟೇಷನ್ ನಾಗ ಆಗೈತ್ರಿ. ಹಾ.
ಎಲ್ಲೆಲ್ಲಿ ನಿಮ್ಗೆ ಹೆಣ್ಮಕ್ಳು ಯಾರ್ಯಾರು ಹೊಡ್ದಾರ?
ನಮ್ಮ ಅಣ್ಣ ಮತ್ತ ಅಣ್ಣದ ಹೆಂಡತಿ ರೀ.
ಹೆಸರೇನ್ರಿ ಅವ್ರು?
ರುಕ್ಸಾನಾ ಬೇಗಮ ಮತ್ತ ಮೊಹಿದ್ದೀನ್ ಕಾಟಮ್ನಳ್ಳಿ.
ನಿಮ್ಮ ಹೆಸರೇನ್ರಿ?
ನನ್ನ ಹೆಸರು ಇಲಿಯಾಸ್ ಅಹಮದ್ ರೀ. ನಾ ಸೀಮಾ ಅಂಜುಮ್ ರೀ.
ಹೊಡೆದವ್ರ ಹೆಸರು?
ಹೊಡೆದ್ರ ಹೆಸರು ರುಕ್ಸಾನಾ ಬೇಗಮ್ ರೀ. ಆ ಎಣ್ಣಾರೇನೋ ಜಗಳ ಆಡತ್ತಾರ, ನಾ ಬೇಡಸಕ್ ಹೋಗಿಲ್ರಿ. ಯಾಕಂದ್ರೆ ಸುಮ್ಮನೆ ಹೆಣ್ಣ ಆತನ್ಗೆ ನಾ ಏನು ಕೈ ಹಚ್ಲಕ್ ಹೋಗಿಲ್ರಿ, ಮತ್ತೆ ಏನ್ರ ಮಾಡ್ತಾರಂತ.
ಯಾವ ಏರಿಯಾ ಬರ್ತದ್ರಿ?
ನಮ್ ದರ್ಗಾ ರೋಡ್ ಶಕ್ತಿನಗರ್ ರೀ.
ಭಾಳ ಹೊಡೆಪೆಟ್ಟಾಗ್ಯದ?
ಹಾ, ಸ್ವಲ್ಪ ಇಲ್ಲಿ ಮೈಗೆ ಒಳಗೆ ಒಳಗೆ ಬ್ಯಾನಿಗೆ ಬ್ಯಾನ್ ಆಗೈತ್ರಿ ಸರ್. ಹೊಡೆದಾರ, ಬಾಳ ಹೊಡೆದಾರ್ರಿ.
ಏನಂತಾರೆ ಈಗ?
ಡಾಕ್ಟರ್ ಅದೇ ರೆಸ್ಟ್ ಮಾಡಂತ ಹೇಳ್ಯಾರ್ರಿ. ಇಂಜೆಕ್ಷನ್ ಕೊಟ್ಟಾರ್ರಿ. ಅದೇ ಒಳಗ ಸಲೈನ್ ಗಿಲೈನ್ ಹಚ್ಚಾರ.
ನಿಮ್ಮ ಹೆಸರು ಏನಂದ್ರೆ?
ಇಲಿಯಾಸ್ ಅಹಮದ್ ರೀ.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A9 news.